ಹಲೋ, ಹಾಯ್, ನಮಸ್ಕಾರ ಫ್ರೆಂಡ್ಸ್. Spardha planner YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ ಬನ್ನಿ ಫ್ರೆಂಡ್ಸ್. ಏನು ಸತತವಾಗಿ ದಿನಂಪ್ರತಿ ಒಂದೊಂದು ನೋಟಿಫಿಕೇಷನ್ಗಳು ಬರ್ತಾ ಇದ್ದಾವೆ. ಸೊ ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ನೀವು ಈಗ ಅಪಿಯರ್ ಆಗ್ತಾ ಇದ್ದೀರಿ, ಅವ್ರಿಗೆಲ್ಲರಿಗೂ ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಈಗಾಗಲೇ 2-3 ದಿನಗಳ ಹಿಂಚೆ ವಿಲೇಜ್ ಅಕೌಂಟೆಂಟ್ ಏನು ಗ್ರಾಮ ಆಡಳಿತಾಧಿಕಾರಿ ಅಂತಂದು ಏನು ಪೋಸ್ಟ್ ಇದೆ, ಆ ಪೋಸ್ಟ್ಗಳು ಕೂಡ ಕಾಲ್ಫಾರ್ ಆಗಿದ್ದಾವೆ. ಸುಮಾರು 1000 ಪೋಸ್ಟ್ಗಳು ಕಾಲ್ಫಾರ್ ಆಗಿದ್ದಾವೆ. And BMTC conductor related KEAದಿಂದ ಎರಡೂ ಕೂಡ. ಆ್ಯಂಡ್ ಇದು KPSCಯಿಂದ ಬರ್ತಕ್ಕಂಥ ಒಂದು ನೋಟಿಫಿಕೇಷನ್ ಫ್ರೆಂಡ್ಸ್. ನೋಡ್ಬೋದು ನೀವು, ಕರ್ನಾಟಕ ಲೋಕಸೇವಾ ಆಯೋಗ ಉದ್ಯೋಗ ಸೌಧದಿಂದ 29/2/2024ಕ್ಕೆ ಆದಂತಹ ಅಧಿಸೂಚನೆ. ಸುಮಾರು ನಾವು ಇಲ್ಲಿ ಹೈದರಾಬಾದ್ ಕರ್ನಾಟಕ ಸ್ಥಳೀಯ ವೃಂದದ ಒಂದು ನೋಟಿಫಿಕೇಷನನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಇನ್ನೊಂದು ನೋಟಿಫಿಕೇಷನ್ ಸಹ ಬಂದಿದೆ. ಸೇಮ್ ಭೂಮಾಪನ ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಇಲಾಖೆಯಿಂದನೇ ಇರತಕ್ಕಂಥದ್ದು. ಹುದ್ದೆಯ ಪದನಾಮ ಬಂದ್ಬಿಟ್ಟು ಭೂಮಾಪಕರು ಅಂತ, Land surveyer ಅಂತ ಬರ್ತಾರಲ್ಲ ಅವರು. ಟೋಟಲಾಗಿ ಕಲ್ಯಾಣ ಕರ್ನಾಟಕ ಸ್ಥಳೀಯ ವೃಂದಕ್ಕೆ, ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕ, ಇವ್ರು ಇನ್ನೂ ಚೇಂಜ್ ಮಾಡಿಲ್ಲ, ಆ್ಯಕ್ಚುಲಿ ಚೇಂಜ್ ಮಾಡಬೇಕಿತ್ತು. ಆ 100 ಹುದ್ದೆಗಳಿಗೆ ಇದು ನೋಟಿಫಿಕೇಷನ್ನು. ಆ್ಯಂಡ್ ನೆಕ್ಸ್ಟು 264 ಹುದ್ದೆಗಳಿಗೆ ಮಿಕ್ಕುಳಿದ ವೃಂದಗಳಿಗೆ ಒಟ್ಟಾರೆ 264, ಇದಕ್ಕೊಂದು 100 ಹುದ್ದೆಗಳಂದರೆ ಟೋಟಲಿ 364 ಹುದ್ದೆಗಳಿಗೆ ನೋಟಿಫಿಕೇಷನ್ ಆಗಿರುವಂಥದ್ದು ಫ್ರೆಂಡ್ಸ್. ಇನ್ನು ಅರ್ಜಿ ಯಾವಾಗ ಹಾಕಬೇಕು, ಯಾವಾಗ ಪ್ರಾರಂಭವಾಗುತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿದೆ. 11/3/2024, ಅಂದರೆ ಮಾರ್ಚ್ ತಿಂಗಳ 11ನೇ ತಾರೀಕಿನಿಂದ ಅಪ್ಲಿಕೇಶನ್ಗಳು ಸ್ಟಾರ್ಟ್ ಆಗ್ತವೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದ್ಬಿಟ್ಟು ಏಪ್ರಿಲ್ 10ನೇ ತಾರೀಕಿಗೆ ಕೊನೆಯ ದಿನಾಂಕ ಆಗಿರುತ್ತೆ ಫ್ರೆಂಡ್ಸ್. ಟೋಟಲಿ ಒಂದು ತಿಂಗಳ ಕಾಲಾವಕಾಶ ಕೊಟ್ಟಿದ್ದಾನೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ. ಮತ್ತು ಟೆಂಟೇಟಿವ್ ಪರೀಕ್ಷಾ ದಿನಾಂಕ ಅಂದರೆ ಕಾಮನ್ನಾಗಿ ಬರಬಹುದು, ಆ ಡೇಟಿಗೆ ಆಗಬಹುದು ಎನ್ನುವಂತಹ ಒಂದು ಟೆಂಟೇಟಿವ್ ಡೇಟ್ ಕೊಟ್ಟಿದ್ದಾನೆ. ಅದು ಏನಂದರೆ ಕನ್ನಡ ಭಾಷಾ ಪರೀಕ್ಷೆ. ಇಲ್ಲಿ ಕನ್ನಡ ಭಾಷಾ ಪರೀಕ್ಷೆಯನ್ನು ಕಡ್ಡಾಯವಾಗಿ ಪಾಸ್ ಆಗಬೇಕು. 2022ರ ಈಚೆಗೆ ಪಾಸಾದವರು ಓಕೆ, KPSCಯಿಂದ ಕನ್ನಡ ಪರೀಕ್ಷೆಯನ್ನು. ಬಟ್ 2022ರ ಈಚೆ ಯಾರು ಪಾಸಾಗದೇ ಇದ್ದರೆ ಅವ್ರು ಕಂಪಲ್ಸರಿ 50 ಮಾರ್ಕ್ಸ್ಗಳನ್ನ ತೆಗೆದುಕೊಳ್ಬೇಕು, 100 ಮಾರ್ಕ್ಸಿಗಿರುತ್ತೆ. ಆ್ಯಂಡ್ ಸ್ಪರ್ಧಾತ್ಮಕ ಪರೀಕ್ಷೆಗೆ. ಆ್ಯಂಡ್ ಶೈಕ್ಷಣಿಕ ವಿದ್ಯಾರ್ಹತೆಯನ್ನು ನೋಡೋದಾದರೆ ಫ್ರೆಂಡ್ಸ್, ಇಲ್ಲಿ ಭಾರತದಲ್ಲಿ ಕಾನೂನು ರೀತ್ಯ ಸ್ಥಾಪಿತವಾದ ಯಾವುದೇ ವಿಶ್ವವಿದ್ಯಾಲಯದಲ್ಲಿ BE ಅಥವಾ BTech ಅಥವಾ ಸಿವಿಲ್ ಇಂಜಿನಿಯರಿಂಗ್ ಡಿಪ್ಲೊಮದಲ್ಲಿ ಉತ್ತೀರ್ಣವನ್ನು ಹೊಂದಿರಬೇಕು. ಇಲ್ಲಿ BE civil ಆದರೂ ಮಾಡ್ಬೋದು, ಅಥವಾ BTech civil ಮಾಡಿರ್ಬೋದು, ಅಥವಾ ಸಿವಿಲ್ ಇಂಜಿನಿಯರಿಂಗ್ ಡಿಪ್ಲೊಮೊ ಸಹ ಉತ್ತೀರ್ಣರಾಗಿರ್ಬೋದು. ಇವ್ರಿಗೆ ಇಷ್ಟೇ ಮಾರ್ಕ್ಸ್ ಅಂತ ಏನಿಲ್ಲ, ಇಷ್ಟೇ ಪರ್ಸೆಂಟೇಜ್ ಅಂತ ಏನಿಲ್ಲ.
ಇವುಗಳನ್ನ ಕಂಪ್ಲೀಟ್ ಮಾಡಿದವರು ಯಾರಾದರೂ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅದರ ಜೊತೆಯಲ್ಲಿ ಅಥವಾ ಅಂತ ಇದೆ, ಪದವಿ ಪೂರ್ವ ಶಿಕ್ಷಣ PUC ಅಥವಾ ಕೇಂದ್ರ ಪ್ರೌಢ ಶಿಕ್ಷಣ ಮಂಡಳಿ ಜರುಗಿಸುವ CBSE ಏನು ಎಕ್ಸಾಮ್, ICSE, CBSE ಏನು ಪರೀಕ್ಷೆ ಬರ್ತಾವಲ್ಲ, ಇವುಗಳಲ್ಲಿ ವಿಜ್ಞಾನ ವಿಷಯವನ್ನು ಪಡೆದು ಗಣಿತದಲ್ಲಿ ಮ್ಯಾಥಮೆಟಿಕ್ಸ್ನಲ್ಲಿ 60%ಕ್ಕಿಂತ ಕಡಿಮೆ ಇಲ್ಲದಂತೆ, ಅಂದರೆ 60ರ ಮೇಲ್ಪಟ್ಟು ಅಂಕಗಳನ್ನ ಪಡೆದು ಉತ್ತೀರ್ಣರಾಗಿರಬೇಕು. ಆವಾಗ ಅವರಿಗೆ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದೆ ಫ್ರೆಂಡ್ಸ್. ಆ್ಯಂಡ್ ಕರ್ನಾಟಕ ರಾಜ್ಯ ಸರ್ಕಾರದ ವೃತ್ತಿ ಶಿಕ್ಷಣ ಇಲಾಖೆ ನಡೆಸುವ ಲ್ಯಾಂಡ್ ಆ್ಯಂಡ್ ಸಿಟಿ ಸರ್ವೆಯ ಪದವಿ ಪೂರ್ವ ಡಿಪ್ಲೊಮದಲ್ಲಿ ಉತ್ತೀರ್ಣ ಹೊಂದಿರಬೇಕು. ಇದು ಕಾಮನ್ನಾಗಿ ಯಾರಾದರೂ ಮಾಡಿದರೆ ಅವರಿಗೆ ಅವಕಾಶ ಇರುತ್ತೆ. ಕರ್ನಾಟಕ ಸರ್ಕಾರದ ಉದ್ಯೋಗ ಹಾಗೂ ತರಬೇತಿ ಇಲಾಖೆ ನಡೆಸುವ ITI ಇನ್ ಸರ್ವೆ ಟ್ರೇಡ್ನಲ್ಲಿ ಉತ್ತೀರ್ಣ, ಅಂದರೆ ITIಯಲ್ಲಿ ಒಂದು ಕಾನ್ಸೆಪ್ಟ್ ಅಂದರೆ ITIಯಲ್ಲಿ ಕೂಡ ಒಂದು ಕೋರ್ಸ್ ಇದೆ ಇನ್ ಸರ್ವೆ ಟ್ರೇಡ್ ಅನ್ನೋಂಥ. ITIಯಲ್ಲಿ ಏನು ಟೆಕ್ನಿಷಿಯನ್ಸು ಅಥವಾ ಎಲೆಕ್ಟ್ರಿಷಿಯನ್ಸ್ ಆ ಥರ ಬರುತ್ತಲ್ಲ, ಇಲ್ಲಿ ಇನ್ ಸರ್ವೆ ಟ್ರೇಡ್ ಅಂತಲೂ ಇರುತ್ತೆ. ಅದರಲ್ಲಿ ಉತ್ತೀರ್ಣತೆ ಹೊಂದಿದ್ದರೂ ಕೂಡ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು ಫ್ರೆಂಡ್ಸ್. ಮತ್ತು ವಿಶೇಷ ಸೂಚನೆ ಅಂತ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಏನು ಹೆಚ್ಚಿಗೆ ಏನು ಹೇಳುವಂತಹ ಅವಶ್ಯಕತೆ ಇರುವುದಿಲ್ಲ. And next OTR one time registration ಅಂತ ಇರುತ್ತೆ. ಈಗಾಗಲೇ ಯಾರಾದರೂ KPSC exam ಬರೆದಿದ್ದರೆ ಅದ್ರ ಮೂಲಕನೇ ನೀವು ಆ ಅಪ್ಲಿಕೇಶನ್ನ ಹಾಕ್ಬೋದು, ಅಥವಾ ಯಾರೆಲ್ಲ ಆಗಿಲ್ಲ ಆ ಪ್ರೊಫೈಲ್ ಕ್ರಿಯೇಟ್ ಮಾಡಿಕೊಂಡು ನೆಕ್ಸ್ಟ್ ನೀವು ಹಾಕಬೇಕಾಗುತ್ತೆ. ಯಾಕಂದರೆ ಈ ಒಂದು ಒನ್ ಟೈಮ್ ಅರ್ಜಿಯನ್ನು ಸಲ್ಲಿಸಿದರೆ ನೆಕ್ಸ್ಟ್ ನೀವು ಸಲ್ಲಿಸುವಂಥ ಅವಶ್ಯಕತೆ ಇರೋದಿಲ್ಲ ಫ್ರೆಂಡ್ಸ್. ವೈಯಕ್ತಿಕ ವಿವರದಲ್ಲಿ ಈಗಾಗಲೇ ನೀವು ಅದನ್ನು 2002ಕ್ಕಿಂತ ಮುಂಚಿತವಾಗಿ ಏನಾರ ಅದಾದ ನಂತರ PUC SSLC ಆಗಿದ್ದರೆ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಹಾಕಿದರೆ ಸಾಕು, ಅಲ್ಲಿ ತೆರೆದುಕೊಳ್ಳುತ್ತೆ ಮಾರ್ಕ್ಸ್ಗಳು. ಸೊ ಅದ್ರ ಬಗ್ಗೆ ಕೊಟ್ಟಿದ್ದಾನೆ, ಅದೇನು ಎಷ್ಟು ಜಾಸ್ತಿ ಇಂಪಾರ್ಟೆನ್ಸ್ ಏನಿಲ್ಲ, ಅಪ್ಲಿಕೇಶನ್ ಹಾಕುವಾಗ ನಾವು ಹೇಳೋಣ. ಅದ್ರ ಜೊತೆಯಲ್ಲಿ ಟೋಟಲಾಗಿ ಫೀಸ್ ನೋಡೋದಾದರೆ, ಶುಲ್ಕ ನೋಡೋದಾದರೆ ಸಾಮಾನ್ಯ ಅರ್ಹತಾ ಅಭ್ಯರ್ಥಿಗಳಿಗೆ ಅಂದರೆ ಜನರಲ್ ಮೆರಿಟ್ಸ್ ಕ್ಯಾಂಡಿಡೇಟ್ಸ್ಗೆ 600 ರೂಪಾಯಿ ಇದೆ. ಹಿಂದುಳಿದ ವರ್ಗದ ಅಭ್ಯರ್ಥಿಗಳಿಗೆ 2A 2B 3A 3B ಏನಾದ್ರಲ್ಲ ಅವರಿಗೆ 300 ಇದೆ. ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಕೇವಲ 50 ರೂಪಾಯಿ ಇರುವಂಥದ್ದು. ಮತ್ತು SC ST category first and physical handicap ಸ್ಟೂಡೆಂಟ್ಸ್ಗೆ ಯಾವುದೇ ಶುಲ್ಕ ಇರೋದಿಲ್ಲ ಅನ್ನೋದನ್ನು ನೀವು ನೋಡ್ಕೋಬೇಕಾಗುತ್ತೆ. ಆ್ಯಂಡ್ ಅರ್ಹತಾ ಷರತ್ತುಗಳು ಇದು ಕಾಮನ್ ಆಗಿರುವಂಥದ್ದು. ಆಯ್ಕೆ ವಿಧಾನ ನೋಡಬೇಕು ಫ್ರೆಂಡ್ಸ್. ಇಲ್ಲಿ ಕಡ್ಡಾಯವಾಗಿ ಕನ್ನಡ ಭಾಷಾ ಪರೀಕ್ಷೆಯನ್ನು ಪಾಸ್ ಆಗಲೇಬೇಕಂತ ಇದೆ. 150 ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆಯನ್ನು ಒಳಗೊಂಡಿರ್ತದೆ. ಈ ಅಭ್ಯರ್ಥಿಯು ಈ ಪತ್ರಿಕೆಯಲ್ಲಿ ಅರ್ಹತೆ ಹೊಂದಲು ಕನಿಷ್ಠ 50 ಅಂಕಗಳನ್ನ ಗಳಿಸಬೇಕಂತ ಇದೆ. ಅದು SSLC related ಆಗಿರತಕ್ಕಂಥ ಮಾನದಂಡವಾಗಿ ಇಟ್ಟು ಪೇಪರನ್ನು ರೆಡಿ ಮಾಡಿರ್ತಾರೆ. ಮತ್ತು ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಅರ್ಹರಾದ ನಂತರ ಕರ್ನಾಟಕ ನಾಗರಿಕ ಸೇವಾ ನಿಯಮಗಳು 2021 ಹಾಗೂ ತಿದ್ದುಪಡಿ ನಿಯಮ 2022ರ ಉಪನಿಯಮ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳ ಶೇಕಡವಾರು, ಅಂದರೆ ಕಾಮನ್ನಾಗಿ ಚಾಲ್ತಿಯಲ್ಲಿರುವ ಮೀಸಲಾತಿ ನಿಯಮಗಳನ್ನು ಅವು ಆಯ್ಕೆಯನ್ನು ಮಾಡಿಕೊಳ್ಳಲಾಗುವುದು. ಆಯ್ಕೆ ಪ್ರಕ್ರಿಯೆಗೆ ಅರ್ಹತೆ ಹೊಂದಲು ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಅರ್ಹತೆ ಹೊಂದುವುದು ಕಡ್ಡಾಯವಾಗಿರುತ್ತದೆ. ಕನ್ನಡ ಭಾಷಾ ಪರೀಕ್ಷೆಗೆ ಲೋಕಸೇವಾ ಆಯೋಗದಿಂದ ಯಾವಾಗ 2022ರಂದು ನಂತರ ನಡೆಸಲಾದ ಕನ್ನಡ ಭಾಷಾ ಪರೀಕ್ಷೆಗಳನ್ನು ಬರೆದು ಉತ್ತೀರ್ಣರಾಗಿದ್ದಲ್ಲಿ ಸದರಿ ಫಲಿತಾಂಶವನ್ನು ಈ ಅಧಿಸೂಚನೆಯ ಹುದ್ದೆಗಳ ಕನ್ನಡ ಭಾಷಾ ಪರೀಕ್ಷೆಗೆ ಪರಿಗಣಿಸಲಾಗುವುದು. ಈಗಾಗಲೇ 2022ರ ನಂತರ ಯಾವೆಲ್ಲ ನೋಟಿಫಿಕೇಷನ್ ಆಗಿದ್ದಾವೆ, ಆವಾಗ ಏನಾರ ಕನ್ನಡ ಭಾಷಾ ಪರೀಕ್ಷೆಯನ್ನು ಪಾಸಾಗಿದ್ದರೆ ಇದಕ್ಕೇನು ಬರೆಯುವಂಥ ಅವಶ್ಯಕತೆ ಇರೋದಿಲ್ಲ ಫ್ರೆಂಡ್ಸ್. ಆ್ಯಂಡ್ ಕನ್ನಡ ಭಾಷಾ ಪರೀಕ್ಷೆ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆ ಪಠ್ಯಕ್ರಮ ವಿವರಗಳನ್ನ ಆಯೋಗದ ವೆಬ್ಸೈಟ್ನಲ್ಲಿ ಕೊಡಲಾಗಿದೆ. ಈ ನೋಟಿಫಿಕೇಷನಲ್ಲಿ ಸಹ ಕೊಟ್ಟಿದ್ದಾರೆ. ಆ್ಯಂಡ್ ಸಾಮಾನ್ಯ ಪತ್ರಿಕೆ 200 ಅಂಕಗಳು ಆ್ಯಕ್ಚುಲಿ 100 ಮಾರ್ಕ್ಸಿಗೆ ಇರುತ್ತೆ. 100 ಮಾರ್ಕ್ಸಿಗೆ 200 ಅಂಕಗಳು, ಒಂದು ಪ್ರಶ್ನೆಗೆ 2 ಅಂಕಗಳನ್ನ ಕೊಡ್ತಾರೆ. ಸೊ ಇಷ್ಟು ತರಬೇತಿ 2 ವರ್ಷಗಳ ಪರಿವೀಕ್ಷಣಾ ಪ್ರೊಬೇಷನರಿ ಪೀರಿಯಡ್ ಇರುತ್ತೆ ಕಂಪಲ್ಸರಿ. ಆನಂತರ ಇಲ್ಲಿ ನೋಡಬೇಕು. ಎಸ್, ಇನ್ನು ಪರೀಕ್ಷಾ ಕೇಂದ್ರಗಳು ಆಯೋಗವು ನಿಗದಿಪಡಿಸುವ ಯಾವುದೇ ಕೇಂದ್ರದಲ್ಲಿ ಸ್ಥಳಗಳನ್ನ ನೀಡಲಾಗುವುದು ಅಂತ ಇದೆ. ಆ್ಯಂಡ್ ನೆಕ್ಸ್ಟು ವಯೋಮಿತಿಯನ್ನು ನೋಡೋದಾದರೆ ಸುಮಾರು 35 ವರ್ಷ ಸಾಮಾನ್ಯ ಅರ್ಹತೆ, 38 2A 2B 3A 3B, SC ST category ಫಸ್ಟಿಗೆ 40 ವರ್ಷ. ಆ್ಯಂಡ್ ಅದರ್ವೈಸ್ ನಾವೇನು ರಾಜ್ಯ ಸರ್ಕಾರದಲ್ಲಿ ಅಥವಾ ಅಧಿನಿಯಮ ಸ್ಥಾಪನೆ ಕರ್ನಾಟಕ ರಾಜ್ಯ ಸರ್ಕಾರ ಸ್ವಾಮಿ ನಿಗಮದಲ್ಲಿ ಹುದ್ದೆ ಹೊಂದಿರುವ ಅಥವಾ ಹಿಂದೆ ಹೊಂದಿದ ಅಭ್ಯರ್ಥಿಗಳಿಗೆ 10 ವರ್ಷಗಳ ಅವಧಿ, ಅದರಲ್ಲಿ ಯಾವುದು ಕಡಿಮೆಯೋ ಅಷ್ಟು ಏನು ಕೊಡ್ತಾರೆ 10 ವರ್ಷ ಅವರಿಗೆ ಅಂದರೆ 38 ಇದ್ದರೆ 48ರವರೆಗೆ ಅವಕಾಶ ಕೊಡ್ತಾರೆ. ಮಾಜಿ ಸೈನಿಕರಾಗಿದ್ದಲ್ಲಿ ಸೇವೆ ಸಲ್ಲಿಸಿರುವಷ್ಟು ವರ್ಷಗಳಿಗೆ 3 ವರ್ಷಗಳನ್ನು ಸೇರಿಸಿದ್ದಾರೆ. ಅಂದರೆ 15 ವರ್ಷ ಸೇವೆ ಸಲ್ಲಿಸಿದರೆ ಒಂದು 3 ವರ್ಷ ಎಕ್ಸ್ಟ್ರಾ ಕೊಡ್ತಾರೆ. ಈಗ ಅವರಿಗೆ 48 ಅಂತಂದರೂ ಕೂಡ ಹಾಕ್ಕೋಬೋದು. 35 ಆ್ಯಂಡ್ 10 ಅವರು 15 ವರ್ಷ ಮಾಡಿದರೆ 50 53 ಇದ್ದರೂ ಕೂಡ ಅವಕಾಶ ಇದೆ ಅವ್ರಿಗೆ. ಆ್ಯಂಡ್ ನೆಕ್ಸ್ಟು ಅಂಗವಿಕಲ ಅಭ್ಯರ್ಥಿಗಳು ಕೂಡ ಒಂದು 10 ವರ್ಷ ಇದೆ. ವಿಧವೆಯಾಗಿದ್ದಲ್ಲಿ ಕೂಡ ಅವ್ರಿಗೂ ಕೂಡ 10 ವರ್ಷ ಇದೆ. ಸೊ ಇಷ್ಟು. ನೆಕ್ಸ್ಟು ಹುದ್ದೆಗಳ ವರ್ಗೀಕರಣವನ್ನು ನೋಡೋದಾದರೆ 100 ಹುದ್ದೆಗಳಿಗೆ ಇರ್ತಕ್ಕಂಥದ್ದು. ಇತರೆಯ ಒಳಗಡೆ 17, ಅಂದರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ 44 ಹುದ್ದೆಗಳು, ಎಸ್ ಸಿಗೆ 17, ಈಗಾಗಲೇ 2 ಎಕ್ಸ್ಟ್ರಾ ಮಾಡಿದಾರಲ್ಲ, ಸೊ ಹಾಗಾಗಿ 17, ಎಸ್ ಟಿಗೆ 7 ಹುದ್ದೆಗಳಿದ್ದಾವೆ. ಆ್ಯಂಡ್ ಪ್ರವರ್ಗ 1ಕ್ಕೆ 4, 2Aಗೆ 15, 2Bಗೆ 4, 3Aಗೆ 4, 3Bಗೆ 5, ಒಟ್ಟಾರೆಯಾಗಿ 100 ಹುದ್ದೆಗಳು ಇರತಕ್ಕಂಥದ್ದು ಫ್ರೆಂಡ್ಸ್. ಇನ್ನು ಮುಂದೆ ನೋಡೋದಾದರೆ ನೆಕ್ಸ್ಟು ಸರ್ಟಿಫಿಕೇಟ್ಗಳ ಕುರಿತಿದೆ. ನೀವು ಕಾಮನ್ನಾಗಿ ಎಲ್ಲ ಸರ್ಟಿಫಿಕೇಟ್ಗಳನ್ನ ಮುಂಚಿತವಾಗಿ ಏನು ಅಧಿಸೂಚನೆಯನ್ನು ಹೊರಡಿಸ್ತಾರೋ ಅದ್ರ ಮುಂಚಿತವಾಗಿ ಇಲ್ಲಿ ಸಿಲೆಬಸ್ ಇರತಕ್ಕಂಥದ್ದು ಟೋಟಲಿಯಾಗಿ ಸಿಲಬಸ್ಸು ಮ್ಯಾಥಮೆಟಿಕ್ಸೇ 70% ಇರುತ್ತೆ, ಅರಿಥಮೆಟಿಕ್ ನಂಬರ್ ಸಿಸ್ಟಮ್ ರಿಲೇಟೆಡ್ ಆಗಿ. ಸೊ ನೀವು ಮ್ಯಾಥಮೆಟಿಕ್ಸಲ್ಲಿ 60% ಯಾರು ತೆಗೆದಿರ್ತೀರಿ ಅವ್ರಿಗೆ ತುಂಬ ಈಸಿ ಆಗ್ಬೋದು ಅಂತ ಅನ್ಕೋತೀನಿ. ಸೊ ಇಷ್ಟು ಇರ್ತಕ್ಕಂಥದ್ದು ಸಿಲೆಬಸ್ ಕುರಿತು ನೀವು ನೋಟಿಫಿಕೇಷನನ್ನು ನೀವು ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಇಷ್ಟು ಮಾಹಿತಿಯನ್ನು ಹೇಳ್ತಾ ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ವಿಡಿಯೋಗಳನ್ನ ಕೊಡ್ತಾ ಇರ್ತೀರಿ ಅಂತ ಹೇಳ್ತಾ ಧನ್ಯವಾದಗಳು ಫ್ರೆಂಡ್ಸ್.